ಇನ್ನು ರಾಜ್ಯದ ಮಹಿಳೆಯರು 500 ಕೋಟಿ ಸಲ ಬಸ್ಗಳಲ್ಲಿ ಸಂಚರಿಸಿದ್ರು ಎಂದು ಸಂಭ್ರಮಿಸುವ ಮುಖ್ಯಮಂತ್ರಿಯವರು ಸಾರಿಗೆ ನೌಕರಿಗಾಗಿ ಮರುಗಳಿಲ್ಲ, ಈಗ ನಾವು ಭರವಸೆಗೆಲ್ಲ ಬಗ್ಗೋಲ್ಲ, ಬಸ್ ಬಂದ್ ಮಾಡೇ ಮಾಡ್ತೀವಿ ಎಂದು ಅನಂತ ಸುಬ್ಬುರಾವ್ ಅವರ ಹೇಳಿಕೆ. ಮತ್ತೆ ಸಾರಿಗೆ ಸಂಚಾರ ವ್ಯತ್ಯವಾಗಲಿದೆ. ಮತ್ತೊಂದಡಿಯಲ್ಲಿ 3 ದಿನಗಳ ಕಾಲ ಸಣ್ಣ ಅಂಗಡಿಗಳು ಕೂಡ ಬಂದ್ ಆಗಲಿದೆ. ಹಾಲು, ಸಿಗರೇಟ್, ಕಿರಾಣಿ ಅಂಗಡಿ, ಬೇಕರಿಗಳು ಎಲ್ಲವೂ ಕೂಡ ಬಂದ್ ಬಂದ್. ಯಾಕೆ, ಏನಾಯ್ತು, ಏನಿದು ಮಾಹಿತಿ ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಪಕ್ಕದಲ್ಲಿ ಒಂದು ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿ. ಇದರಿಂದ ರಾಜ್ಯದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಶಕ್ತಿ ಯೋಜನೆ ಜಾರಿಗೆ ಮಾಡಿ ಒಂದು ಐತಿಹಾಸಿಕ ದಾಖಲೆನೇ ಬರೆದಿದೆ. ಹೌದು ಗೆಳೆಯರೆ, ಪ್ರತಿನಿತ್ಯ 1 ಕೋಟಿ ಆಸುಪಾಸು ಜನರು ಉಚಿತವಾಗಿ ಪ್ರಯಾಣ ಮಾಡುತ್ತಿದ್ದು, ಇಲ್ಲಿಯವರೆಗೆ 500 ಕೋಟಿ ಉಚಿತ ಟಿಕೆಟ್ ಅನ್ನ ಕೊಡಲಾಗಿದೆ. ಹೌದು, ಕಾಂಗ್ರೆಸ್ ಸರ್ಕಾರ ಮೊದಲ ಗ್ಯಾರಂಟಿ ಜಾರಿಗೆ ಮಾಡಿದ್ದೇ ಶಕ್ತಿ ಯೋಜನೆ. ಇಂದು ರಾಜ್ಯಾದ್ಯಂತ ಶಕ್ತಿ ಯೋಜನೆ ಯಶಸ್ವಿಗೆ ಸರ್ಕಾರದ ಜೊತೆಗೆ ಸಾರಿಗೆ ನೌಕರರು ಕೂಡ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಆದರೆ ಇದೀಗ ಸಾರಿಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಎಂದು ಇದೀಗ ಮತ್ತೆ ಆಕ್ರೋಶ ವ್ಯಕ್ತವಾಗಿದ್ದು, ಮತ್ತೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಹೌದು ಗೆಳೆಯರೆ, ಈ ಕುರಿತಂತೆ ಸ್ವತಃ ಸಾರಿಗೆ ಸಂಘಟನೆಗಳ ಮುಖಂಡರಾಗಿರುವ ಅನಂತ ಸುಬ್ಬುರಾವ್ ಅವರು ಮಾಧ್ಯಮಗಳ ಮುಂದೆ ಅಸಮಾಧಾನ ವ್ಯಕ್ತಪಡಿಸುತ್ತಾ ಮಾತನಾಡಿದ್ದಾರೆ. ಮಹಿಳೆಯರು 500 ಕೋಟಿ ಸಲ ಬಸ್ಗಳಲ್ಲಿ ಸಂಚರಿಸಿದ್ರು ಎಂದು ಸಂಭ್ರಮಿಸುವಂತ ಮುಖ್ಯಮಂತ್ರಿಯವರು ಸಾರಿಗೆ ನೌಕರರಿಗಾಗಿ ಸ್ವಲ್ಪನೂ ಮರುಗಳಿಲ್ಲ ಎಂದು ವಾಗ್ದಾಳಿ ಮಾಡಿದ್ದಾರೆ. ಈಗ ಕರ್ನಾಟಕದ ಸಾರಿಗೆ ಸಂಸ್ಥೆಯ 4 ವಿಭಾಗದ ನೌಕರರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತಾರೆ. ಆಗಸ್ಟ್ 5 ಬೆಳಿಗ್ಗೆ 6 ಗಂಟೆಯಿಂದಲೇ ಅನಿರ್ದಿಷ್ಟಾವಧಿ ಮುಷ್ಕರ ನಾವು ಮಾಡುತ್ತೇವೆ ಎಂದು ಅನಂತ ಸುಬ್ಬುರಾವ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಹಿಂದೆ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸಾರಿಗೆ ನೌಕರರು 25% ವೇತನ ಹೆಚ್ಚಳ ಕೇಳಿದ್ರೆ ಆಗ 15% ಮಾತ್ರ ನೀಡಲಾಗಿತ್ತು. ಆದರೆ ಕಳೆದ 38 ತಿಂಗಳ ಹಿಂಬಾಕಿಯನ್ನು ಸರ್ಕಾರ ನೀಡಿದ್ದಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದಲೂ ಕೂಡ ಈ ಒಂದು ಹಣವನ್ನ ಕೊಡಬೇಕು ಎಂದು ಮನವಿ ಪ್ರತಿಭಟನೆ ಮಾಡುತ್ತಲೇ ಬಂದಿದ್ದೇವೆ. ಆದರೆ ಪ್ರತಿ ಬಾರಿ ಮುಷ್ಕರ ಮಾಡಿದ್ದಾಗ ಸಿದ್ದರಾಮಯ್ಯನವರ ಸರ್ಕಾರ ಹೆಚ್ಚಳ ಮಾಡುವಂತೆ ಮತ್ತು ಶೀಘ್ರವೇ ಕೊಡುವ ಭರವಸೆ ನೀಡಿತ್ತು. ಆದರೆ ಇದುವರೆಗೆ ಹೆಚ್ಚಳ ಮಾಡಿಲ್ಲ. ಇನ್ನು ಮುಗಿತು, ಈಗ ಭರವಸೆಗೆಲ್ಲ ನಾವು ಬಗ್ಗಲ್ಲ, ನಮಗೇನಿದ್ರು ಆದೇಶ ಬೇಕು ಎಂದು ಅನಂತ ಸುಬ್ಬುರವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನಿದೀಗ ಎರಡನೇ ಮುಖ್ಯವಾದ ಮಾಹಿತಿಗೆ ಹೋಗೋಣ. ರಾಜ್ಯದ ಎಲ್ಲ ಜನತೆಗೆ ಒಂದು ಶಾಕಿಂಗ್ ಸುದ್ದಿ ಬಂದಿದೆ. ಹೌದು, ಕರ್ನಾಟಕದಲ್ಲಿ 3 ದಿನಗಳ ಕಾಲ ಹಾಲು, ಸಿಗರೇಟ್, ಗುಟ್ಕಾ ಸೇರಿದಂತೆ ಅಗತ್ಯ ವಸ್ತುಗಳು ಸಿಗೋದಿಲ್ಲ. ಏಕೆಂದ್ರೆ ಸಂಪೂರ್ಣ ಬಂದಿರಲಿದೆ. ಹೌದು ಗೆಳೆಯರೆ, ಕರ್ನಾಟಕದಲ್ಲಿ ಬೃಹತ್ ಮಟ್ಟದಲ್ಲಿ ಮತ್ತೊಂದು ಬಂದ್ಗೆ ಕರೆ ಕೊಡಲಾಗಿದೆ. ಈ ಒಂದು ಹಿಂದೆ ಒಂದು ದಿನ ಮಾತ್ರ ಅಖಂಡ ಕರ್ನಾಟಕ ಬಂದ್ ಮಾಡಲಾಗಿತ್ತು. ಆದರೆ ಈ ಬಾರಿ ಸತತ 3 ದಿನಗಳ ಕಾಲ ಬಂದ್ ಇರಲಿದೆ ಮತ್ತು ಅದು ಕೂಡ ಇದೇ ತಿಂಗಳಲ್ಲಿ 3 ದಿನ ಬಂದ್ ಇರುವುದು ಮುಖ್ಯವಾದ ಮಾಹಿತಿಯಾಗಿದೆ. ಹೌದು ಗೆಳೆಯರೆ, ಇತ್ತೀಚೆಗೆ ಡಿಜಿಟಲ್ ಯುಗದಲ್ಲಿ ಪ್ರತಿಯೊಬ್ಬರು ಆನ್ಲೈನ್ ಪೇಮೆಂಟ್ ಮಾಡ್ತಿದ್ದಾರೆ. ಫೋನ್ ಪೇ, ಗೂಗಲ್ ಪೇ ಬಳಸಿ ಕೆಲವೇ ಸೆಕೆಂಡ್ಗಳಲ್ಲಿ UPI scan ಮಾಡಿ ಹಣ ಪಾವತಿ ಮಾಡ್ತಿದ್ದಾರೆ. ಆದರೆ ಇದೀಗ ಹಣ ಪಾವತಿ ಮಾಡಿಕೊಳ್ಳುತ್ತಿರುವ ಅಂಗಡಿಯವರಿಗೆ ಒಂದು ಸಂಕಷ್ಟ ಎದುರಾಗಿದೆ. ಹೌದು, ಇಂದು ಎಲ್ಲ ವ್ಯಾಪಾರಿಗಳಿಗೆ ಡಿಜಿಟಲ್ QR ಕೋಡ್ಗಳು ತಮ್ಮ ಪಾವತಿ ವಿಧಾನವನ್ನು ಸರಳಗೊಳಿಸಿದೆ. ಆದರೆ ಇದೀಗ ಅದೇ ಅವರಿಗೆ ಮುಳುವು ಕೂಡ ಆಗಿದೆ. ಏಕೆಂದರೆ ಮನೆ ಬಾಗಿಲಿಗೆ GST tax ಕಟ್ಟುವಂತೆ ನೋಟಿಸ್ ಬಂದಿದೆ. ಹೌದು, ಸಣ್ಣ ಪುಟ್ಟ ಅಂಗಡಿಗಳು, ರಾಜ್ಯದ ಬೇಕರಿ, ಹೋಟೆಲ್, ಕಿರಾಣಿ ಸೇರಿದಂತೆ ಟೀ ಅಂಗಡಿಯವರಿಗೂ ಕೂಡ 40 ಲಕ್ಷ, 50 ಲಕ್ಷ ಟ್ಯಾಕ್ಸ್ ಕೊಡುವಂತೆ ಒಂದು ನೋಟಿಸ್ ಬಂದಿದ್ದು, ಇದರಿಂದ ಅಂಗಡಿ ಮಾಲೀಕರು ಶಾಕ್ಗೆ ಒಳಗಾಗಿದ್ದಾರೆ. ಹಾಗಾಗಿ ಈ ಒಂದು GST notice ವಾಪಸ್ ಪಡೆಯುವಂತೆ ಒತ್ತಾಯಿಸಿ ರಾಜ್ಯಾದ್ಯಂತ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಜುಲೈ 23 ಮೊದಲಿಗೆ ಹಾಲು ಮಾರಾಟಗಾರರು ಪ್ರತಿಭಟನೆ ಮಾಡಿ ಬಂದ್ ಮಾಡಲಿದ್ದು, ನಂತರ ಜುಲೈ 24ರಂದು ಗುಟ್ಕಾ ಮತ್ತು ಸಿಗರೆಟ್ ಅಂಗಡಿಗಳು ಬಂದ್ ಮಾಡಿ ಹೋರಾಟ ಮಾಡಲಿದ್ದಾರೆ. ಕೊನೆಗೆ ಜುಲೈ 25ರಂದು ಕಾಂಡಿಮೆಂಟ್ಸ್ ಮತ್ತು ಬೇಕರಿ ಹಾಗೂ ಸಣ್ಣ ಪುಟ್ಟ ಅಂಗಡಿಗಳು ಕೂಡ ಸಂಪೂರ್ಣ ಬಂದ್ ಇರಲಿದೆ. ಈ ಮೂಲಕ ಈ 3 ದಿನಗಳಲ್ಲಿ ಹಾಲು, ಸಿಗರೇಟ್, ಗುಟ್ಕಾ ಸೇರಿದಂತೆ ಬೇಕರಿ ಅಂಗಡಿಯ ಸಾಮಾನುಗಳು ಸಿಗೋದಿಲ್ಲ. ಹೌದು ಸ್ನೇಹಿತರೆ, ಈಗ ಎಲ್ಲ ಬೇಕರಿ ಅಂಗಡಿಗಳು ಮತ್ತು ಕಿರಾಣಿ ಅಂಗಡಿಗಳು ಈ 3 ದಿನದಂದು ಮುಚ್ಚಲ್ಪಡುವ ಒಂದು ಸಾಧ್ಯತೆ ಇದೆ. ಸಾರ್ವಜನಿಕರಿಗೆ ಇದು ನೇರವಾಗಿ ಪರಿಣಾಮ ಬೀರಲಿದೆ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.